ಸಂಸತ್ ಮೇಲೆ ದಾಳಿ ನಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ತನಿಖಾ ತಂಡ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿದೆ. ಪ್ರಮುಖ ಆರೋಪಿಯಾದಂತಹ ಮೈಸೂರಿನ ನಿವಾಸಿಯ ಮನೆಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದು, ಮನೋರಂಜನ್ಗೆ ಸಂಬಂಧಿಸಿದ ಬ್ಯಾಂಕ್ ದಾಖಲಾತಿಗಳು ಮತ್ತು ಇತರೆ ದಾಖಲಾತಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮೈಸೂರಿನ ವಿಜಯನಗರದ ಎರಡನೇ ಹಂತದಲ್ಲಿರುವ ಮನೆಯ ಮೊದಲನೇ ಮಹಡಿಯಲ್ಲಿ ಆತನ ಕೊಠಡಿಯಲ್ಲಿ ಸಂಪೂರ್ಣವಾಗಿ ಸೀಸ್ ಮಾಡಲಾಗಿದ್ದು, ಮನೋರಂಜನ್ ಅವರ ಪೋಷಕರ ಬಳಿ ಕೆಲವೊಂದು ಮಾಹಿತಿಯನ್ನ ಸಂಗ್ರಹಿಸಲಾಯಿತು.
ದಿನಗಳಲ್ಲಿ ಈ ಒಂದು ಸ್ಥಳಕ್ಕೆ ಅಧಿಕಾರಿಗಳು ಮಹಜರ್ ಮಾಡುವಂತಹ ಸಾಧ್ಯತೆ ಇದೆ. ಸೊ ಹೀಗಾಗಿ ಸಾಕ್ಷ್ಯ ನಾಶ ಆಗಬಾರ್ದು ಅಂತೇಳಿ ಆ ಒಂದು ರೂಮ್ಗೆ ಬೀಗವನ್ನು ಹಾಕಿದ್ದಾರೆ.
ಸಂಸತ್ನಲ್ಲಿ ನಡೆಯುತ್ತಿದ್ದ ಕಲಾಪದ ವೇಳೆ ಸಂಸತ್ಗೆ ನುಗ್ಗಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖಾ ಕೇಂದ್ರ ತನಿಖಾ ತಂಡ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿದೆ. ಪ್ರಮುಖ ಆರೋಪಿಯಾಗಿದ್ದಂತಹ ನಿರಂಜನ್ ಮೈಸೂರಿನ ನಿವಾಸದ ಮೇಲೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದು, ನಿರಂಜನ್ಗೆ ಸಂಬಂಧಿಸಿದಂತಹ ಬ್ಯಾಂಕ್ ದಾಖಲಾತಿಗಳು, ಇತರೆ ದಾಖಲಾತಿಗಳನ್ನ ಈಗ ವಶಕ್ಕೆ ಪಡೆದಿರುವಂತದ್ದು. ಮೈಸೂರಿನ ವಿಜಯನಗರದ ಎರಡನೇ ಹಂತದಲ್ಲಿರುವ ಇವರ ಮನೆ ಮೊದಲನೇ ಮಹಡಿಯಲ್ಲಿ ಆತನ ಕೊಠಡಿಯಲ್ಲಿ ಸಂಪೂರ್ಣವಾಗಿ ಈಗ ಸೀಸ್ ಮಾಡಲಾಗಿದೆ. ನಿರಂಜನ್ ಅವರ ಪೋಷಕರ ಬಳಿ ಈಗ ಕೆಲವೊಂದು ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ.
ಸರ್, ದಯವಿಟ್ಟು ನಮ್ ಬದುಕದ್ ಬಿಡಿ ಸರ್. ಅವ್ರು ಮಾಡಿರೋದು ಏನಾಯ್ತು ಅವ್ರು ಮಾತಾಡ್ಕೋತಾರೆ, ದಯವಿಟ್ಟು ಬಿಡಿ sir.
Sir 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 sir.
So ನನ್ನ ಹೆಂಡತಿ ಹಾರ್ಟ್ ಪೇಷಂಟು, ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾನು ಏನ್ ಮಾಡ್ಬೇಕು ಸರ್, ಹೇಳಿ ಸರ್. ಸೊ ದಯವಿಟ್ಟು ನಿಮ್ಗೆಲ್ಲ ಕೈ ಮುಗಿದು ಬೇಡ್ಕೋತೀನಿ ಸರ್, ನೀವೆಲ್ಲ ಹೋಗ್ಬಿಡಿ ಸರ್, ಆಯ್ತಾ ಸರ್? ನೋಡಿ ಸರ್, ಏನ್ ಹೇಳ್ಬೇಕು ಅಂತ ಎಲ್ಲ ಎಲ್ಲ ಹೇಳಿದೀನಿ. ಅವ್ರು ಬುದ್ಧಿವಂತ ಸರ್, ಹಿಂದಿ ಇಂಗ್ಲೀಷ್ ಏನಿಲ್ಲ, ದಯವಿಟ್ಟು ಹೋಗ್ಬಿಡಿ ಸರ್, ದಯವಿಟ್ಟು ಹೋಗ್ಬಿಡಿ ಸರ್. ಇಲ್ಲ ಸರ್, ಯಾವುದು ಮಾತು ಕೇಳ್ಬಿಡಿ ಸರ್. ಗೊತ್ತೇ ಸರ್, ಸುಮ್ಮನೆ ನಮಗೆಲ್ಲ ತೊಂದರೆ ಮಾಡ್ತಾ ಇದ್ದೀರಾ ನೀವು. ಆಯ್ತಾ ಆಯ್ತಾ ಸರ್? ಏನು ಇಲ್ಲ ಬಿಡಿ ಸರ್, ಎಲ್ಲ ಮಾತಾಡೋದೆಲ್ಲ ನೆನ್ನೆನೆ ಮಾತಾಡ್ತೀನಿ ಸರ್. ಅವರು ಇಲ್ಲ ಇಲ್ಲ ಸರ್, ಏನು ಮಾತಾಡೋಕ್ಕಿಲ್ಲ ಸರ್, ಹೋಗ್ಬಿಡಿ ಸರ್ ನೀವು.
सर यहाँ से कब निकले?
ಇಲ್ಲ ಸರ್, ಇಲ್ಲ ಸರ್, ಹೋಗಿ ಸರ್.